ಯೇಸುವಿಗೆ ಸ್ತೋತ್ರ. ಇಂದು ಹನ್ನೆರಡು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ ಒಂದನೇ ಅಧ್ಯಾಯದ ಎಂಟು ಒಂಬತ್ತು ವಾಕ್ಯ. ಇವು ನಿಮ್ಮಲ್ಲಿದ್ದು ಹೆಚ್ಚುತ್ತಾ ಬಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಂಬಂಧವಾದ ಪರಿಜ್ಞಾನವನ್ನು ಹೊಂದುವ ವಿಷಯದಲ್ಲಿ ನಿಮ್ಮನ್ನು ಆಲಸ್ಯಗಾರರು ನಿಷ್ಫಲರೂ ಆಗದಂತೆ ಮಾಡುತ್ತದೆ. ಇವುಗಳಿಲ್ಲದವನು ಕುರುಡನಾಗಿದ್ದಾನೆ. ಅವನು ದೂರದೃಷ್ಟಿ ಇಲ್ಲದವನಾಗಿದ್ದು ತನ್ನ ಹಿಂದಣ ಪಾಪಗಳು ಪರಿಹಾರವಾಗಿ ತಾನು ಶುದ್ಧನಾದದ್ದನ್ನು ಮರೆತು ಬಿಟ್ಟಿದ್ದಾನೆ. ಕ್ರೈಸ್ತ ಬೆಳವಣಿಗೆಯು ಆಧ್ಯಾತ್ಮಿಕತೆಯ ಫಲಪ್ರದತೆಯಲ್ಲಿ ಅಡಕವಾಗಿದೆ. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಪ್ರಬೋಧಿಸುವಂಥದ್ದು, ನೀವುಗಳು ನಿಮ್ಮ ಕ್ರೈಸ್ತ ನಂಬಿಕೆಗೆ ನೈತಿಕ ಶ್ರೇಷ್ಠತೆಯನ್ನು, ಜ್ಞಾನವನ್ನು, ದಮೆಯನ್ನು, ತಾಳ್ಮೆಯನ್ನು, ಭಕ್ತಿಯನ್ನು, ಸಹೋದರ ಸ್ನೇಹವನ್ನು, ಪ್ರೀತಿಯನ್ನು ಅಳವಡಿಸಿಕೊಂಡು ಈ ಸದ್ಗುಣಗಳಲ್ಲಿ ಬೆಳೆಯುತ್ತಾ ಬಂದರೆ, ಅರ್ಥ ನಿಮ್ಮ ಕ್ರೈಸ್ತ ನಂಬಿಕೆಗೆ ಏಳು ಸದ್ಗುಣಗಳನ್ನು ಹೊಂದುವುದು, ಹೊಂದಿರುವ ಸದ್ಗುಣಗಳಲ್ಲಿ ಮಾತ್ರ ತೃಪ್ತರಾಗದೆ ಅದನ್ನು ಸಾಕಷ್ಟು ಹೊಂದುವುದಕ್ಕೆ ಪ್ರಯತ್ನಿಸುವಂಥದ್ದು ಆಗಿರಬೇಕು. ಒಂದೇ ಪದದಲ್ಲಿ ಹೇಳುವುದಾದರೆ, ದೇವಜನರ ಜೀವಿತದಲ್ಲಿ ಸದ್ಗುಣಗಳು ಹೇರಳವಾಗಿ ಇರತಕ್ಕದಾಗಿದೆ. ಒಮ್ಮೆ ಪೇತ್ರನು ಯೇಸುವಿನ ಬಳಿಗೆ ಬಂದು, ಸ್ವಾಮಿ, ನನ್ನ ಸಹೋದರನು ನನಗೆ ತಪ್ಪು ಮಾಡುತ್ತಾ ಬಂದರೆ ನಾನು ಎಷ್ಟು ಸಾರಿ ಅವನಿಗೆ ಕ್ಷಮಿಸಬೇಕು, ಏಳು ಸಾರಿಯೋ ಎಂದು ಕೇಳಲು, ಯೇಸು ಅವನಿಗೆ ಏಳು ಸಾರಿ ಎಂದಲ್ಲ, ಏಳೆಪ್ಪತ್ತು ಸಾರಿ ಎಂದು ನಿನಗೆ ಹೇಳುತ್ತೇನೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದ ಇಪ್ಪತ್ತೊಂದು ಇಪ್ಪತ್ತೆರಡು ವಾಕ್ಯ. ಇದಾದ ನಂತರ ಯೇಸು ಸ್ವಾಮಿ ಪರಲೋಕ ರಾಜ್ಯವು ತನ್ನ ಸೇವಕರಿಂದ ಲೆಕ್ಕವನ್ನು ತೆಗೆದುಕೊಳ್ಳಬೇಕೆಂದಿದ್ದ ಒಬ್ಬ ಅರಸನಿಗೆ ಹೋಲಿಕೆಯಾಗಿದೆ ಎಂಬ ಒಂದು ಸಾಮ್ಯವನ್ನು ಹೇಳಿ, ಆ ಸಾಮ್ಯದ ಕೊನೆಯಲ್ಲಿ ಯೇಸು ಹೇಳಿದ್ದು, ನಿಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ಸಹೋದರನಿಗೆ ಮನಪೂರ್ವಕವಾಗಿ ಕ್ಷಮಿಸದೆ ಹೋದರೆ ಪರಲೋಕದಲ್ಲಿರುವ ನನ್ನ ತಂದೆಯು ನಿಮಗೆ ಹಾಗೆ ಮಾಡುವನು. ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದ ಮೂವತ್ತೈದನೇ ವಾಕ್ಯ.
ನಮ್ಮಲ್ಲಿ ಕೆಲವರು ನೆನೆಸುವಂಥದ್ದು, ನನ್ನಲ್ಲಿ ಕೆಲವು ಸದ್ಗುಣಗಳು ಕಾಲ ಕಾಲಕ್ಕೆ ತಕ್ಕಂತೆ ಕಾಣಿಸಿಕೊಳ್ಳುತ್ತದೆ, ಅದು ಸಾಕು. ಆದರೆ ಪೇತ್ರನು ಹೇಳುವಂಥದ್ದು, ಎಲ್ಲ ಸದ್ಗುಣಗಳು ನಿಮ್ಮಲ್ಲಿ ಸಮೃದ್ಧಿಯಾಗಿ ಇರಬೇಕು. ಮುಂದುವರಿಸಿ ಪೇತ್ರನು ಹೇಳಿರುವಂಥದ್ದು, ಈ ಸದ್ಗುಣಗಳು ಹೇರಳವಾಗಿ ಇಲ್ಲದವನು ಕುರುಡನು ಅಥವಾ ದೂರದೃಷ್ಟಿ ಇಲ್ಲದವನಾಗಿದ್ದಾನೆ, ಅಥವಾ ಈ ಗುಣಗಳಿಲ್ಲದ ಕ್ರೈಸ್ತನು ನಿಷ್ಕ್ರಿಯನಾಗಿದ್ದಾನೆ. ಇಂಥವರಿಗೆ ಅವರ ರಕ್ಷಣೆಯ ಕುರಿತಾಗಿ ಸರಿಯಾದ ಖಚಿತತೆ ಇಲ್ಲದವರಾಗಿದ್ದಾರೆ. ಪ್ರಿಯರೇ, ನಮ್ಮಲ್ಲಿ ಅನೇಕರು ರಕ್ಷಣೆಯ ಮಾರ್ಗಕ್ಕೆ ಬಂದು ಹತ್ತು ಹಲವು ವರ್ಷಗಳು ಕಳೆದಿರಬಹುದು. ಧಾರ್ಮಿಕ ವಿಧಿವಿಧಾನಗಳಲ್ಲಿ ಚಾಚು ತಪ್ಪದೆ ಭಾಗವಹಿಸುವಂತವರಾಗಿರಬಹುದು. ಆದರೆ ನಮ್ಮಲ್ಲಿ ಈ ಸದ್ಗುಣಗಳು ಇಲ್ಲವಾದಲ್ಲಿ ನಾವು ನಿಷ್ಕ್ರಿಯರು ಅಥವಾ ಆಧ್ಯಾತ್ಮಿಕತೆಯ ಜೀವವಿಲ್ಲದವರು ಎಂದು ನಮ್ಮನ್ನು ನೋಡಿ ಸತ್ಯವೇದವು ಕರೆಯುವಂತದಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.